ಸುರೇಶ್ ಬನ್ರಿ. ಇವತ್ತು ಅವ್ರಿಗೆ ಹೇಳಿ ಒಂದು ನಿಮಿಷ.
ಏನು ಇವತ್ತು ಬಂದಿದ್ದೀರಿ, ನೀವೆಲ್ಲ ನಿಷ್ಠಾವಂತರು ಪಕ್ಷಕ್ಕೆ. ಇವತ್ತು ಇಲ್ಲಿ ಬೇರೆಯವರು ಕಾಂಗ್ರೆಸ್ನವರು ಎಂ ಎಲ್ ಎ ಆಗಿರ್ಬೋದು, ಮಂತ್ರಿಗಳಾಗಿರ್ಬೋದು, ಆದ್ರೂ ಅವರ ಯಾವ ಒತ್ತಡಕ್ಕೂ, ಅವರ ಬೆಂಬಲಿಗರ ಒತ್ತಡಕ್ಕೆ ನೀವು ಮಣಿದೇ ಇಲ್ಲಿ ಬಂದು ಇವತ್ತು ಪಕ್ಷದಲ್ಲಿ ಭಾಗವಹಿಸ್ತಿದ್ದಾರೆ. ನಿಮ್ಗೆ ಅಭಿನಂದನೆಗಳನ್ನ ನಾವು ಸಲ್ಲಿಸಬೇಕು. ನೀವು ಎಂಥ ಪರಿಸ್ಥಿತಿಯಲ್ಲೂ ಪಕ್ಷದ ಕಟ್ ಕಟ್ಟಾಳಗಳಾಗಿ ಇದ್ದೀರಿ. ಜೊತೆಗೆ ಬಹಳ ಜನರು ಇನ್ನೂ ಕೆಲವರು ಇದ್ದಾರೆ, ಅವ್ರು ಬಂದಿಲ್ಲ, ಹಳಬರು ಇದ್ದಾರೆ, ಅವ್ರು ಎಲ್ಲೂ ಹೋಗಿಲ್ಲ, ಬಂದಿಲ್ಲ. ತಾವೆಲ್ಲ ಅವ್ರ ಮನಸ್ಸು ಪಕ್ಷದ ಸಭೆಗಳಲ್ಲಿ ಭಾಗವಹಿಸುವಂತೆ ತಾವು ಅವರನ್ನ ಕರ್ಕೊಂಡು ಬರುವಂತ ಕಾರ್ಯಕ್ರಮನ ಮುಂದಿನ ದಿನಗಳಲ್ಲಿ ಮಾಡಬೇಕು. ಈಗ ಮಹಾನಗರ ಪಾಲಿಕೆ ಚುನಾವಣೆ ಬರ್ತಾ ಇದೆ. ಬಹುಶಃ ಈಗ ಗ್ರೇಟರ್ ಬೆಂಗಳೂರು ಅಂತ ಮಾಡಿ ಈಗ ಐದು ಭಾಗಗಳನ್ನು ಮಾಡಿ.
ಈಗಾಗಲೇ ಬೆಂಗಳೂರು ಮಹಾನಗರದಲ್ಲಿ ಇಪ್ಪತ್ತೆಂಟು ವಿಧಾನಸಭಾ ಕ್ಷೇತ್ರಗಳಲ್ಲೂ ಸಹ ಪಕ್ಷದ ಸದಸ್ಯತ್ವ ಅಭಿಯಾನ ಮುಗಿಸಿದ ನಂತರ ಇವತ್ತು ನಾವು ಗಾಂಧಿನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಹಿಂದೆನೂ ಒಂದು ಸಭೆ ಮಾಡಿದ್ವಿ, ಅದು ಸದಸ್ಯತ್ವ ಅಭಿಯಾನಕ್ಕೆ ಸಭೆ ಮಾಡಿದ್ವಿ. ಆದರೆ ಇವತ್ತಿನ ಸಭೆ ಏನಿವಾಗ ಬೆಂಗಳೂರಿನಲ್ಲಿ ಒಂದು ಗ್ರೇಟರ್ ಬೆಂಗಳೂರು ಮಾಡಿ ಈಗಾಗಲೇ ಚುನಾವಣೆ ಮಾಡಬೇಕು ಅಂತೇಳಿ ಏನು ಸಿದ್ಧತೆಗಳು ನಡೀತಾ ಇದೆ, ಅದರ ಪೂರ್ವಭಾವಿ ಸಭೆಯನ್ನು ಇವತ್ತು ಗಾಂಧಿನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಎಲ್ಲ ವಾರ್ಡ್ ಅಧ್ಯಕ್ಷರು ಮತ್ತು ಪ್ರಮುಖ ಪದಾಧಿಕಾರಿಗಳ ಸಭೆಯನ್ನು ಇವತ್ತು ಕರೆದಿರ್ತಕ್ಕಂಥದ್ದು. ಈ ಸಭೆಯಲ್ಲಿ ಮುಂದೆ ಬೆಂಗಳೂರು ಮಹಾನಗರದಲ್ಲಿ ಯಾವ ರೀತಿ ಚುನಾವಣೆಗೆ ಸಜ್ಜಾಗಬೇಕು ಪಕ್ಷ, ಅದೇ ರೀತಿ ಪದಾಧಿಕಾರಿಗಳು ಬೂತ್ ಮಟ್ಟದಲ್ಲಿ ಯಾವ ರೀತಿ ಒಂದೊಂದು ಇಪ್ಪತ್ತಿಪ್ಪತ್ತು ಜನನ ಸದಸ್ಯರನ್ನಾಗಿ ನೇಮಕ ಮಾಡಬೇಕು, ಆ ಇದಕ್ಕೆ ಹೆಚ್ಚು ಹೆಚ್ಚು ಮಹತ್ವವನ್ನು ಕೊಟ್ಟು ಕೆಲಸ ಮಾಡಬೇಕು ಅಂತೇಳಿ ಇವತ್ತಿನ ಒಂದು ಸಭೆಯಲ್ಲಿ ನಾವು ತಿಳಿಸಿದ್ದೇವೆ. ಅದೇ ರೀತಿ ಭಾಳ ಜನ ನಮ್ಮ ಪಕ್ಷದ ಏನು ಪದ ವಾರ್ಡ್ನ ಅಧ್ಯಕ್ಷರುಗಳು ಮತ್ತು ಎಲ್ಲ ಪ್ರಮುಖ ಪದಾಧಿಕಾರಿಗಳು ಸಹ ನಮ್ಮ ಮಹಿಳಾ ಘಟಕದ ಅಧ್ಯಕ್ಷರ ಆದಿಯಾಗಿ ಈಗಾಗಲೇ ಸಂಘಟನೆಗೆ ಹೆಚ್ಚು ಒತ್ತು ಕೊಟ್ಟು ಕೆಲಸ ಮಾಡ್ತಾ ಇದ್ದಾರೆ. ಗಾಂಧಿನಗರ ವಿಧಾನಸಭಾ ಕ್ಷೇತ್ರ ಈ ಹಿಂದೆ ಜೆ ಡಿ ಎಸ್ನ ಭದ್ರಕೋಟೆ. ಇತ್ತೀಚಿನ ದಿನಗಳಲ್ಲಿ ಗಾಂಧಿನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಸ್ವಲ್ಪ ಪಕ್ಷದ ಶಕ್ತಿ ಕಡಿಮೆ ಆಗಿದೆ. ಆದರೆ ಮುಂದಿನ ದಿನಗಳಲ್ಲಿ ಈಗಾಗಲೇ ಏನು ಸಂಘಟನೆಗೆ ಏನು ಒತ್ತು ಕೊಟ್ಟು ಇವತ್ತು ಇಲ್ಲಿನ ಎಲ್ಲ ಈಗಾಗಲೇ ನಾವು ಎನ್ ಡಿ ಎ ಅಂಗಪಕ್ಷ, J D A J D S ಬಂದು ಎನ್ ಡಿ ಎ ಅಂಗಪಕ್ಷವಾಗಿ ಏನು ಕೆಲಸ ಮಾಡ್ತಾ ಇದ್ದಾರೆ, ಈಗಾಗಲೇ ನಮ್ಮ ಪಕ್ಷದ ರಾಜ್ಯ ಘಟಕದ ಅಧ್ಯಕ್ಷರು ಮಾಜಿ ಮುಖ್ಯಮಂತ್ರಿಗಳು ಈಗಾಗಲೇ ನರೇಂದ್ರ ಮೋದಿಜಿಯವರ ಸಚಿವ ಸಂಪುಟದಲ್ಲಿ ಉಕ್ಕು ಮತ್ತು ಬೃಹತ್ ಕೈಗಾರಿಕಾ ಸಚಿವರಾಗಿ ಕುಮಾರಣ್ಣವ್ರು ಏನು ಕೆಲಸವನ್ನು ಮಾಡ್ತಾ ಇದ್ದಾರೆ, ಇಡೀ ದೇಶದ ಮಂತ್ರಿಯಾಗಿ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ.
ಮೈತ್ರಿ ಬಗ್ಗೆ ಎಷ್ಟು ವಾರ್ಡು ನಮಗೆ ಕೊಡಬೇಕು, ಎಷ್ಟು ವಾರ್ಡ್ ಅವರು ತಗೊತಾರೆ, ಬೆಂಗಳೂರು ನಗರದಲ್ಲಿ ಎಷ್ಟು ವಾರ್ಡ್ಗಳು ನಮಗೆ ಬರ್ತದೆ ಅಂತೇಳಿ ಅದು ನಮ್ಮ ಪಕ್ಷದ ವರಿಷ್ಠರು ಕುಮಾರಣ್ಣವ್ರು ಇರ್ಬೋದು, ಪೂಜ್ಯ ದೇವೇಗೌಡರು ಸಾಹೇಬ್ರು ಇರ್ಬೋದು, ಅವರು ಎನ್ ಡಿ ಎ ಅಂಗ ಪಕ್ಷದವ್ರ ಜೊತೆ ಕೂತ್ಕೊಂಡು ಮಾತನಾಡಿ ಅದನ್ನು ಅವ್ರು ತೀರ್ಮಾನ ಮಾಡ್ತಾರೆ. ನಮ್ಮ ಕೆಲಸ ಏನು, ಪಕ್ಷದಲ್ಲಿ ನಿಷ್ಠೆಯಿಂದ ಪ್ರಾಮಾಣಿಕವಾಗಿ ಸಂಘಟನೆ ಮಾಡೋಂಥ ಕೆಲಸ ನಾವು ಮಾಡಬೇಕಾಗಿರೋದು. ನಮ್ಮ ಮುಂದೆ ಇರ್ತಕ್ಕಂಥದ್ದು ಆ ಕೆಲಸ, ನಮಗೆ ಕೊಟ್ಟಿರ್ತಕ್ಕಂಥದ್ದು ಏನು ವರಿಷ್ಠ ಕೆಲಸ ಕೊಟ್ಟಿದ್ದು ಅದನ್ನು ಮಾಡ್ತಾ ಇದ್ದೀರಿ. ಮೈತ್ರಿ ಬಗ್ಗೆ ನಮ್ಮ ಪಕ್ಷದ ವರಿಷ್ಠರು ತೀರ್ಮಾನ ಮಾಡ್ತಾರೆ, ಅದರಂತೆ ನಾವು ಕೆಲಸ ಮಾಡ್ತೀವಿ.
ಅಲ್ಲ, ಇವತ್ತು ಜವರೇಗೌಡರು ನಿಮ್ಮ ಎಮ್ ಎಲ್ ಸಿ ಸಭೆ ಮಾಡಿದ್ದಾರೆ. ಯಡಿಯೂರಪ್ಪನವರು ರುದ್ರೇಶ್ ಅವರ ಟಿಕೆಟ್ ಅನೌನ್ಸ್ ಮಾಡಿದ್ದಾರೆ ಅಂತ ಹೇಳಿ ಕಾರ್ಯಕರ್ತರು ಗೊಂದಲ ಆಗಿದೆ ಅಂತೇಳಿ ತಾವು ಅಧ್ಯಕ್ಷರಿದ್ದೀರಾ, ಇದು ಏನು?
ರುದ್ರೇಶ್ಗೆ ಟಿಕೆಟ್ ಯಶವಂತಪುರ ಅಂತ ಘೋಷಣೆ ಮಾಡೋದು.
ನೋಡ್ರಿ, ಈಗಾಗಲೇ ನಿರ್ಣಾಯಕವಾಗಿ ಭಾಳ ಪ್ರಮುಖ ಪಾತ್ರ ವಹಿಸ್ತದೆ. ಯಾವುದೇ ಒಂದು ಸಮಯದಲ್ಲೂ ಸಹ ಈ ಚುನಾವಣೆ ಬಂದರೆ ನಮ್ಮ ಪಕ್ಷದಲ್ಲಿ ಇಲ್ಲಿ ಏನು ಏಳು ಏಳು ವಾರ್ಡ್ ಇದೆ ಕಾರ್ಪೊರೇಟರ್ಗಳು, ಅದರಲ್ಲಿ ಕನಿಷ್ಠ ಮೂ ಕನಿಷ್ಠ ಮೂರು ವಾರ್ಡಲ್ಲಾದರೂ ನಾವು ನಮ್ಮ ಪಕ್ಷದ ಅಭ್ಯರ್ಥಿಗಳು ಗೆಲ್ತಾರೆ ಅನ್ನೋ ವಿಶ್ವಾಸ ನಮಗಿದೆ. ಯಾಕಂದರೆ ಆ ನಿಟ್ಟಿನಲ್ಲಿ ಪಕ್ಷದ ಎಲ್ಲ ಸ್ಥಳೀಯ ಮುಖಂಡರುಗಳು ಕೆಲಸ ಮಾಡ್ತಾ ಇದ್ದಾರೆ. ಈಗಾಗಲೇ ನಮ್ಮ ಇಲ್ಲಿ ಪಕ್ಷದ ಏನು ಕ್ಷೇತ್ರದ ಅಧ್ಯಕ್ಷರಾಗಿ ನಮ್ಮ ಅಡ್ವೊಕೇಟ್ ಮೂರ್ತಿಯವರು ಏನು ಕೆಲಸ ಮಾಡ್ತಾ ಇದ್ದಾರೆ, ಅವ್ರ ಜೊತೆಯಲ್ಲಿರ್ತಕ್ಕಂಥ ಎಲ್ಲ ಇಲ್ಲಿ ಹಿರೀಕರು, ನಮ್ಮ ಷಣ್ಮುಗಮ್ಮರು ಇರ್ಬೋದು, ನಮ್ಮ ವೆಂಕಟೇಶ್ ಅಣ್ಣ ಇರ್ಬೋದು, ರಾಮಕೃಷ್ಣ ಇರ್ಬೋದು, ಚಂದ್ರೇಗೌಡರು ಇರ್ಬೋದು, ಭಾಳ ಜನ ಈ ಸ್ಥಳೀಯವಾಗಿ ಎಲ್ಲರೂ ಸಹ, ನಮ್ಮ ಪೆರ್ರಿ ಸ್ವಾಮಿಯವರು ಇರ್ಬೋದು, ಭಾಳ ಜನ ಭಾಳ ನಿಷ್ಠೆಯಿಂದ ಕೆಲಸ ಮಾಡ್ತಾ ಇದ್ದಾರೆ. ಅವ್ರ ಜೊತೆಯಲ್ಲಿ ಎಲ್ಲ ವಾರ್ಡ್ನ ಅಧ್ಯಕ್ಷರುಗಳು ಸಹ ನಿಷ್ಠೆಯಿಂದ ಸದಸ್ಯತ್ವ ಅಭಿಯಾನ ಇರ್ಬೋದು, ದಿನದಲ್ಲಿ ಒಂದು ಗಂಟೆಗಳ ಕಾಲ ಪಕ್ಷದ ಕೆಲಸವನ್ನು ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲೂ ಸಹ ಏನು ಪ್ರತಿ ಒಂದು ವಾರದಲ್ಲೂ ಪ್ರತಿ ವಾರ ವಾರ್ಡ್ ಮಟ್ಟದಲ್ಲಿ ಸಭೆಗಳಿರ್ಬೋದು, ಆ ಒಂದು ಬೂತ್ ಮಟ್ಟದಲ್ಲಿ ಸಭೆ ಇರ್ಬೋದು, ಅದಕ್ಕೆ ಹೆಚ್ಚು ಒತ್ತು ಕೊಟ್ಟು ಕೆಲಸ ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ನಮ್ಮ ಪಕ್ಷ ಬೆಂಗಳೂರು ನಗರದಲ್ಲಿ ಇನ್ನೂ ಹೆಚ್ಚಿನ ಒಂದು ಸಂಘಟನೆಗೆ ಒತ್ತು ಕೊಟ್ಟು ಕೆಲಸ ಮಾಡೋದು ಅಷ್ಟೇ ಅಲ್ಲ, ಹೆಚ್ಚು ಕಾರ್ಪೊರೇಟ್ಗಳು ಗೆಲ್ಲಂಥ ಕೆಲಸವನ್ನು ಸಹ ನಮ್ಮ ಪಕ್ಷ ಮುಂದಿನ ದಿನಗಳಲ್ಲಿ ಮಾಡ್ತದೆ ಅಂತೇಳಿ ಈ ಸಂದರ್ಭದಲ್ಲಿ ನಮ್ಮ ಪಕ್ಷದ ಹಿರಿಯರು ಹೈಕಮಾಂಡು ಕೂತ್ಕೊಂಡು ತೀರ್ಮಾನ ಮಾಡ್ತಾರೆ. ಅದರಲ್ಲೇನು ಭಾಳ ದೊಡ್ಡ ವಿಶೇಷತೆ ಅಥವಾ ಏನು ವಿವಾದ ಮಾಡ್ತಕ್ಕಂಥದ್ದು ಏನು ಇದರಲ್ಲಿ ಏನು ನನಗೇನು ಕಾಣಿಸ್ತಾ ಇಲ್ಲಪ್ಪ.
ಅಲ್ಲ.
ಅವರು ಸಹ ಯಾಕೆ ಅಂತ ನೋಡ್ರಿ, ಜವರಾಯಣ್ಣವರು ನಮ್ಮ ಪಕ್ಷದ ಆ ಭಾಗದ ಅಲ್ಲಿ ಅಧ್ಯಕ್ಷರು, ಅವರೇನು ವಿಧಾನ ಪರಿಷತ್ನ ಶಾಸಕರಿದ್ದಾರೆ. ಅವ್ರು ಏನು ಮಾತನಾಡಿದಾರೋ ನನ್ಗೆ ಗೊತ್ತಿಲ್ಲ, ನೀವು ಹೇಳ್ತಾ ಇರೋದ್ರಿಂದ ನನ್ಗೆ ಗೊತ್ತಾಗ್ತಾ ಇದೆ. ಅವ್ರು ಯಾವ ಆಂಗಲಲ್ಲಿ ಹೇಳಿದಾರೋ, ಯಾವ ದಾಟಿಲಿ ಹೇಳಿದಾರೋ, ಅವರು ಸಂಘಟನೆ ದೃಷ್ಟಿಯಿಂದ ಯಾವ ರೀತಿ ಮಾತನಾಡಿದಾರೋ ನನ್ಗೆ ಗೊತ್ತಿಲ್ಲ. ಅವ್ರ ಬಗ್ಗೆ ಅವ್ರ ಹತ್ರ ಮಾತನಾಡ್ಕೊಂಡು ಕೇಳ್ಕೊಂಡು ನೆಕ್ಸ್ಟ್ ನಾನು ನಿಮ್ಗೆ ಅದ್ರ ಬಗ್ಗೆ ಉತ್ತರ.